Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಆ್ಯಕ್ಚುಲಿ ವಿಡಿಯೋಸ್ ಮಾಡ್ತಾ ಇದ್ದೀನಿ ಅಂದರೆ ಯಾವುದಾದ್ರೂ ಒಂದು ಹೊಸ Product ಬಗ್ಗೆನೇ ಹೇಳ್ತಾ ಇರ್ತೀನಿ. ಅಂದರೆ ಮಾರ್ಕೆಟ್ಗೆ ಇದೇನು ಹೊಸದಲ್ಲ, ಇದು ಮೊದಲಿಂದಲೂ ಕೂಡ ಇದೆ. ಬಟ್ ನಾನು ಅದನ್ನು ನಿಮಗೆ ಹೇಳ್ತಾ ಇರೋದು ಹೊಸದಾಗಿ. ಸೊ ಇಲ್ಲಿವರೆಗೂ ನಾನು ಆ್ಯಂಟಿ ಏಜಿಂಗ್ ಕ್ರೀಮ್ಸ್ ಇಲ್ಲ ಪಿಗ್ಮೆಂಟೇಷನ್ ಕ್ರೀಮ್ಸ್ಗಳ ಬಗ್ಗೆ, ಫೇಸ್ ವಾಶ್ಗಳ ಬಗ್ಗೆ ಹೇಳ್ತಾ ಬಂದಿದ್ದೀನಿ. ಸೊ ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ, ಸೊ ನಾನು ಬಾಡಿ ಲೋಷನ್ ಬಗ್ಗೆ ಹೇಳೋಣ ಅಂತ. ಸೊ ಇದು ನಾನು ಯಾರೇ ಪ್ರೆಗ್ನೆಂಟ್ ಅಂದರೆ ಇವಾಗ ತಾನೇ ಪಾಪು ಆಗಿದೆ, ಇಲ್ಲ ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಇದ್ದೀರಾ ಅಂಥವ್ರಿಗೆಲ್ಲ ಇದು. ಸೊ ಎಬೋ ಥರ್ಟಿ ಇಯರ್ಸ್ನವರು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. Even thirty, forty, fifty, sixty ಇಯರ್ಸ್ನವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಸೇಫ್ ಇದೆ. ಯಾವುದೇ ಥರದ್ದು ಅಂತ ಏನು ಸ್ಕಿನ್ಗೆ ನಿಮಗೆ ಹಾನಿ ಮಾಡುವಂಥದ್ದು, ಏನೋ ಒಂದು ಸ್ಕಿನ್ ಡ್ಯಾಮೇಜ್ ಮಾಡುತ್ತೆ ಇದನ್ನು ಹಚ್ಚೋದ್ರಿಂದ, ಆ ಥರದ್ದಿಲ್ಲ, ಏನೂ ಇಲ್ಲ. ತುಂಬ ಸೇಫ್ ಆಗಿದೆ, ಚೆನ್ನಾಗಿದೆ, ಎಲ್ಲರೂ ಯೂಸ್ ಮಾಡ್ಬೋದು ಎಬೋ ಥರ್ಟಿ ಮೇಲೆ, ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಬಿಟ್ಟು. ಓಕೆ, ಸೊ ಇವಾಗ ತಾನೇ ಪಾಪು ಆಗಿದೆ ಅಂತ ಅಂದರೆ ಅಂಥವ್ರು ಕೂಡ ಯೂಸ್ ಮಾಡಿ. ಬಟ್ ಒನ್ ಇಯರ್ ಆದಮೇಲೆ ಯಾವಾಗ ನೀವು ಫೀಡಿಂಗ್ ಮಾಡ್ತಾ ಇಲ್ಲ, ಸೊ ಅಂಥವ್ರು ಇದನ್ನು ಯೂಸ್ ಮಾಡಿ. ಇದು ಬಾಡಿ ಲೋಷನ್ ಯಾ ಯಾವ ಥರದವರಿಗೆ ಅನ್ನೋದಾದರೆ, ಈಗ ನೀವು ವೇಟ್ ರೆಡ್ಯೂಸ್ ಮಾಡಿದಾಗ ಬಾಡಿ ಏನಾಗುತ್ತೆ, ಸ್ಯಾಗ್ ಆಗುತ್ತೆ. ಇಲ್ಲ ಏಜ್ ಆಗ್ತಾ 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 ಕೊಲಾಜಿನ್ ಪ್ರೊಡಕ್ಷನ್ ಕಮ್ಮಿ ಆಗುತ್ತೆ, ಅದ್ರ ಬಾಂಡ್ ಏನಾಗುತ್ತೆ ಲೂಸ್ ಆಗ್ತಾ ಹೋಗುತ್ತೆ. ಕೊಲಾಜಿನ್ದು ಏನು ಹೀಗಿರುತ್ತೆ ಅದು ಲೂಸ್ ಆಗ್ತಾ ಆಗ್ತಾ ನಮ್ಮ ಸ್ಕಿನ್ನು ಕೂಡ ಲೂಸ್ ಆಗುತ್ತೆ. ಸೊ ಅದು ಏನಾಗುತ್ತೆ, wrinkles, ಫೈನ್ ಲೈನ್ಸ್ ಎಲ್ಲ ಬರೋದಕ್ಕೆ ಮೇನ್ ರೀಸನ್ ಆಗಿರುತ್ತೆ. ಸೊ ಕೊಲಾಜಿನ್ ಮತ್ತು ಎಲಾಸ್ಟಿಸಿಟಿ ಏನಿದೆ ಅದು ಬಾಡಿಯಲ್ಲಿ ಕಮ್ಮಿ ಆಗ್ತಾ ಇದ್ದಂಗೆ ಸೊ ಏಜಿಂಗ್ ಅನ್ನೋದು ಕಾಣಿಸುತ್ತೆ. ಇದು ಮೇನ್ ಇದೆ. ಸೊ ಇದಕ್ಕೊಂದು ಬಾಡಿ ಲೋಷನ್ ಹೇಳೋಣ ಅಂತ. ಬರೀ ಮುಖಕ್ಕೆ ಮಾತ್ರ ಏನದು ಟೋನರ್ ಆಗಿರಲಿ, ಫೇಸ್ ವಾಶ್ ಆಗಿರಲಿ, ಇಲ್ಲ ಕ್ರೀಮ್ ಆಗಿರಲಿ, ಆ್ಯಂಟಿ ಏಜಿಂಗ್ದು ಸಿರಮ್ಗಳಾಗಿರಲಿ, ಇಲ್ಲ ಯಾವುದೇ ಕೊಲಾಜಿನ್ ಬೂಸ್ಟ್ ಅನ್ನೋ ಯಾವುದಾದ್ರೂ ಕ್ರೀಮ್ಸ್ಗಳಾಗಿರಲಿ, ಅದು ಬರೀ ಮುಖಕ್ಕೆ ಮಾತ್ರ ನಾವು ಅಪ್ಲೈ ಮಾಡ್ತೀವಿ. ಆದರೆ ಬಾಡಿ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, ಏನು it's okay ಅನ್ನೋ ಥರ ಸುಮ್ಮನೆ ಆಗ್ಬಿಡ್ತೀವಿ, ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಸೊ ನಾನು ಹೇಳೋದು ನೆಗ್ಲೆಕ್ಟ್ ಮಾಡಬೇಡಿ. ಸೊ ಅರ್ಲಿ ಇನ್ನೂ ಸ್ವಲ್ಪ ಟೈಮ್ ಇದ್ದಾಗಲೇ ಈ ಥರದ್ದನ್ನೆಲ್ಲ ಸ್ಟಾರ್ಟ್ ಮಾಡಿ, ಚೆನ್ನಾಗಿರುತ್ತೆ. ನಾವು ಅಫ್ಕೋರ್ಸ್ ಬಾಡಿ ಲೋಷನ್ ಎಲ್ಲ ಹಚ್ಚೆ ಹಚ್ಚುತ್ತೀವಿ. ಸ್ವಲ್ಪ ಜನ ನೀವು ಏನದು ಕೋಕೋನಟ್ ಆಯಿಲ್ನ ಹಚ್ತಾ ಇರ್ತೀರ, ಬಾಡಿ ಲೋಷನ್ ಆಗಿ ಕೋಕೋನಟ್ ಆಯಿಲ್ನ ಕೂಡ ಯೂಸ್ ಮಾಡ್ತಾ ಇರ್ತೀರ. ಅಫ್ಕೋರ್ಸ್ ನಾನು ಕೂಡ ಯೂಸ್ ಮಾಡ್ತೀನಿ, ವರ್ಜಿನ್ ಕೋಕೋನಟ್ ಆಯಿಲ್ನ ಯೂಸ್ ಮಾಡ್ತೀನಿ ಸಮ್ ಟೈಮ್ಸ್ ಮಾರ್ನಿಂಗ್ ಟೈಮಲ್ಲಿ. ಬಟ್ ನೈಟ್ ಟೈಮಲ್ಲಿ ನಾನು ಇದು ಆ್ಯಕ್ಚುಲಿ ಇದು ಮಿರರ್ ಇಮ್ಯಾಜಿನ ಇಮೇಜಲ್ಲಿ ಕಾಣಿಸ್ತಾ ಇರುತ್ತೆ, anti aging body lotion ಅಂತ ಇದೆ ನೋಡಿ. ಸೊ ಇದು ಆ್ಯಂಟಿ ಏಜಿಂಗಿಗೋಸ್ಕರ ಯಾವುದು ಬ್ರ್ಯಾಂಡ್ ಅಂತ ಅಂದರೆ ಕೆಮಿಸ್ಟ್ ಅಟ್ ಪ್ಲೇ ಅಂತ ಹೇಳಿ. ಸೊ ನಾವು ಅಮೆಝಾನಲ್ಲೆಲ್ಲ ಸುಮ್ಮನೆ ಸ್ಕ್ರೋಲ್ ಮಾಡಬೇಕಾದ್ರೆ ನೋಡಿರ್ತೀವಿ, ಆದರೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಿರಲ್ಲ. ಮುಖದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅಷ್ಟು ಬಾಡಿ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, ಯಾಕೆಂದರೆ ಮುಖ ನೋಡಿದ ತಕ್ಷಣ ಕಾಣಿಸುತ್ತೆ. ಸೊ ಬಾಡಿ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಸೊ ನಾನು ಇದನ್ನು ಆ್ಯಕ್ಚುಲಿ ಪಿ ಎಮ್ ಕ್ರೀಮ್ ಇದು, ಅಂದರೆ ನೈಟ್ ಟೈಮಲ್ಲೇ ನೀವು ಇದನ್ನು ಅಪ್ಲೈ ಮಾಡಬೇಕು. ಮಾರ್ನಿಂಗ್ ಅಫ್ಕೋರ್ಸ್ ಸ್ನಾನ ಮಾಡ್ತೀರಾ, ಸೊ ಆವಾಗ ಹೋಗುತ್ತೆ. ಯಾವುದಾದ್ರೂ ಬೇರೆ ಒಂದು ಬಾಡಿ ಲೋಷನ್ನ ಅಪ್ಲೈ ಮಾಡ್ಕೊಳ್ಳಿ, ಹೊರಗಡೆ ಹೋಗ್ಬೋದು. ಬಟ್ ಇದನ್ನು ನೈಟ್ ಹೊತ್ತು ಹಚ್ಚೋದ್ರಿಂದ ಏನಾಗುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಆ್ಯಕ್ಚುಲಿ ಇದು anti aging body lotion work ಆಗುತ್ತಾ ಅಂದರೆ ಅಫ್ಕೋರ್ಸ್ ವರ್ಕ್ ಆಗುತ್ತೆ. ಯಾಕೆ ಅಂದರೆ ಇದರಲ್ಲೂ ಕೂಡ ಇದನ್ನು ಡೈಲಿ ಯೂಸ್ ಮಾಡ್ಬೋದು ಒಂದು, ಮತ್ತು ಇದರಲ್ಲಿ ಫೋರ್ ಪರ್ಸೆಂಟ್ ರೆಟಿನಾಲ್ ಇದೆ ಆ್ಯಂಡ್ ನಿಯಾಸಿನಮೈಡ್ ಇದೆ ಮತ್ತು ಜಿಮಿಯಾ ಇದೆ. ನಿಯಾಸಿನಮೈಡ್ ಮತ್ತು ರೆಟಿನಾಲ್ ಇವೆರಡೂ ಕೂಡ ನಮಗೆ ತುಂಬ ಬೇಗ ತಲೆಗೆ ಹೋಗುತ್ತೆ. ಯಾಕೆ ಅಂದರೆ ರೆಟಿನಾಲ್ನ ನಾವು ಆ್ಯಂಟಿ ಏಜಿಂಗಿಗೂ ಯೂಸ್ ಮಾಡ್ತಾ ಇರ್ತೀವಿ. ನಿಯಾಸಿನಮೈಡ್ ಕೂಡ ಕೆಲವು ಬ್ರಾ ಇದ್ದೇ ಇರುತ್ತೆ. ಕೆಲವು ನಿಯಾಸಿನಮೈಡ್ನ ಆ್ಯಕ್ಚುಲಿ ಪೋರ್ಸ್ ರೆಡ್ಯೂಸ್ ಆಗೋದಕ್ಕೆಲ್ಲ ಯೂಸ್ ಮಾಡ್ತೀವಿ, ಸ್ಕಿನ್ನ ಫ್ರೆಶ್ ಆಗಿ ಇಡೋದಕ್ಕೆಲ್ಲ ಯೂಸ್ ಮಾಡ್ತೀವಿ, ಚೆನ್ನಾಗಿರುತ್ತೆ. ಸೊ ನಮಗೆ ಇದ್ರ ಬಗ್ಗೆ ಎಲ್ಲ ಗೊತ್ತೇ ಇದೆ. ಇದನ್ನು ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಬಾಡಿ ಸ್ಯಾಗ್ ಆಗಿರುತ್ತೆ. ಕೆಲವೊಬ್ಬರು ಜಿಮ್ಮಿಗೆ ಹೋಗ್ತೀರಾ, ಸ್ವಲ್ಪ ಜನ ಮನೆಯಲ್ಲೇ ಯೋಗ ಮಾಡ್ತಾರೆ ನನ್ನ ಹಾಗೆ. ಸೊ ಇಲ್ಲ ಸ್ವಲ್ಪ ಜನ ಅದಕ್ಕೆಲ್ಲ ಟೈಮೇ ಸಿಗಲ್ಲ, ಮನೆಯಲ್ಲೇ ವಾಕ್ ಮಾಡಿಕೊಂಡು ಇದು ಮಾಡ್ಕೊಳ್ತೀರಾ. ವೆಯ್ಟ್ ರೆಡ್ಯೂಸ್ ಮಾಡೋದು ಇವೆಲ್ಲ ಇದ್ದೇ ಇರುತ್ತಲ್ಲ. ಸೊ ಯಾವಾಗ ನೀವು ವೆಯ್ಟ್ ರೆಡ್ಯೂಸ್ ಮಾಡ್ತೀರಾ ಮತ್ತು ಏಜ್ ಆಗ್ತಾ ಹೋಗುತ್ತೆ, ಆವಾಗ ಬಾಡಿ ಸ್ಯಾಗ್ ಆಗುತ್ತೆ. ಈವನ್ ಪಾಪು ಆದಾಗಲೂ ಅಷ್ಟೇ, ದಪ್ಪ ಇರ್ತೀವಿ, ಏಕ್ದಮ್ ಸಣ್ಣ ಆಗಕ್ಕೆ ಶುರು ಆಗ್ತೀವಿ, ಬಾಡಿ ಸ್ಯಾಗ್ ಆಗುತ್ತೆ. ಸ್ಯಾಗ್ ಆದಾಗ ನಮಗೆ ಸ್ವಲ್ಪ ಕಾನ್ಫಿಡೆಂಟ್ ಲೆವೆಲ್ ಕಮ್ಮಿ. ಏನಪ್ಪ ಇದು ಒಂದು ಪಾಪು ಆಗಿದ ತಕ್ಷಣ ಹಿಂಗಾಗ್ಬಿಡ್ತಲ್ಲ, ಅಯ್ಯೋ ಬರೀ ಥರ್ಟಿ ಕ್ರಾಸ್ ಆಗಿದ ತಕ್ಷಣ ಯಾಕೆ ಈ ಥರ ಫೀಲ್ ಆಗ್ತಾ ಇದಲ್ಲ ಅನ್ನೋ ಥರ. ಸೊ ಯಾರು ಏನು ಹೆದರ್ಕೊಳ್ಳೋ ಥರದ್ದೇನಿಲ್ಲ. ಒಂದು ನೀವು ಎವ್ರಿ ಡೇ ಯೋಗ, ವಾಕ್ ಇದನ್ನೆಲ್ಲನೂ ಕೂಡ ಮಾಡ್ಕೊಳ್ಳಿ. ಹಾಗೆ ಜೊತೆಯಲ್ಲಿ ಈ ಥರ ಕೆಲವು ಕ್ರೀಮ್ಗಳು ಬರುತ್ತೆ, ಇದು ಯಾವುದು ಪ್ರಮೋಷನ್ಸ್ ಅಲ್ಲ. ಸೊ ಏನಂದರೆ ಯೂಸ್ ಮಾಡಿದ್ರೆ ಒಳ್ಳೆಯದು, ಸ್ಕಿನ್ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಸ್ವಲ್ಪ ಜನ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಮಾಡ್ತಾ ಕೊರಗೋರು ಇದ್ದೀರಾ. ಸೊ ಈವನ್ ನಾನು ಪಾಪು ಆದಾಗ ಕೆಲವೊಂದಷ್ಟು ಕ್ವಶನ್ಸ್ಗಳು, ಹಾಗೆ ಒಂದಷ್ಟು ಟೆನ್ಷನ್ ಆಗೋದು, ಏನಿದು ಏನಾಗ್ತಾ ಇದೆ ನನ್ನ ಜೊತೆಯಲ್ಲಿ ಅಂತ ಹೇಳಿ. ಸೊ ಎಲ್ಲದಕ್ಕೂ ಟೈಮ್ ಅಂತ ಹೇಳಿ ಹಿಡಿಯುತ್ತೆ, ಯಾವುದೂ ಕೂಡ ತುಂಬ ಬೇಗ ಆಗಿಬಿಡಲ್ಲ. ಈಗ ಪಾಪು ಆಗಿದ ತಕ್ಷಣ ಬಾಡಿ ನಾರ್ಮಲ್ ಆಗಲ್ಲ, ಅದಕ್ಕೊಂದಷ್ಟು ಟೈಮ್ ಬೇಕು, ಅದಕ್ಕೆ ಒಂದಷ್ಟು ಕೇರ್ ಬೇಕಾಗಿರುತ್ತೆ, ನೋಡ್ಕೋಬೇಕಾಗಿರುತ್ತೆ, ನಮ್ಮನ್ನು ನಾವು ನೋಡ್ಕೋಬೇಕಾಗಿರುತ್ತೆ. ಸೊ ಜೊತೆಯಲ್ಲಿ ಈ ಥರದವನ್ನ ಯೂಸ್ ಮಾಡೋದ್ರಿಂದನೂ ಕೂಡ ಬೇಗ ಒಂದು ಶೇಪಿಗೆ ಬರ್ತೀವಿ ನಾವು. ಇದೇನು ತುಂಬ ಬಾಡಿ ಲೋಷನ್ ಇದೇನು ತುಂಬ ಜಾಸ್ತಿ ಕಾಸ್ಟ್ಲಿ ಏನಿಲ್ಲ. ಸೊ ರೆಟಿನಾಲ್ ಏನು ಮಾಡುತ್ತೆ ಅಂತ ಅಂದರೆ, ಸೊ ಸ್ಕಿನ್ ಎಲಾಸ್ಟಿಸಿಟಿನ ಜಾಸ್ತಿ ಮಾಡುತ್ತೆ, ಸೊ ಸ್ಕಿನ್ ಫಾರ್ಮ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಚೆನ್ನಾಗಿರುತ್ತೆ, ಯೂಸ್ ಮಾಡ್ಬೋದು ಎಲ್ಲರೂ ಕೂಡ. ಹಾಗೆ ನಿಯರ್ ಸೊ ಓಕೆ ನಿಯಾಸಿನಮೈಡ್ ಏನು ಮಾಡುತ್ತೆ ಅಂದರೆ, ಯು ವಿ ರೇಸಿಂದ ನಮ್ಮ ಸ್ಕಿನ್ ಏನು ಡ್ಯಾಮೇಜ್ ಆಗಿರುತ್ತೆ ಅದನ್ನು ಸರಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಎಬೋವ್ ಥರ್ಟಿ ಅವರು ಯೂಸ್ ಮಾಡಿ ಬೆಸ್ಟ್. ಸೊ ತುಂಬ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ನವ್ರಿಗೆಲ್ಲ ಏನು ಅವಶ್ಯಕತೆ ಇಲ್ಲ. ಯಾಕೆ ಅಷ್ಟು ಬೇಗ ರೆಟಿನಾಲ್ನೆಲ್ಲ ಯಾಕೆ ಯೂಸ್ ಮಾಡ್ತೀರಾ ತುಂಬ ಬೇಗ? ಎಬೋವ್ ತರ್ಟಿ ಆದಮೇಲೆ ಯೂಸ್ ಮಾಡಿ, ನೋ ಪ್ರಾಬ್ಲಮ್. ಸೊ ಸ್ಕಿನ್ ಇನ್ನೂ ಚೆನ್ನಾಗಿದ್ದಾಗಲೇ ಎಲ್ಲಿ ಹಚ್ಚೋಣ ಅಂತ ಹೇಳಿ ತಲೆಯಲ್ಲಿ ಇರುತ್ತೆ, ತಪ್ಪೇನಿಲ್ಲ. ಬಟ್ ಅದನ್ನು ನೀವು ಮೇಂಟೈನ್ ಮಾಡೋದಕ್ಕೆ ಅಂತ ಇನ್ನೂ ಕೆಲವೊಂದು ಬೇರೆ ಬೇರೆ ಬಾಡಿ ಲೋಷನ್ಸ್ಗಳಿದ್ದಾವೆ. ಎಸ್ ಪಿ ಎಫ್ ಬಾಡಿ ಲೋಷನ್ಸ್ಗಳನ್ನ ಯೂಸ್ ಮಾಡಿ. ಸೊ ಹೊರಗಡೆ ಹೋಗ್ತಾ ಇದ್ದೀರಾ ಅಂದರೆ ಸುಮ್ಮನೆ ಯಾವುದೋ ಒಂದು ಬಾಡಿ ಲೋಷನ್ ಯೂಸ್ ಮಾಡಬೇಡಿ. ಕೆಲವು ಬಾಡಿ ಲೋಷನಲ್ಲಿ ನಿವ್ಯಾ ಇಲ್ಲ ವ್ಯಾಸ್ಲಿನ್ ಅಂತ ಬಾಡಿ ಲೋಷನ್ಗಳಲ್ಲಿ S P F thirty twenty five ಅಂತ ಇರುತ್ತೆ, ಅಂಥದ್ದನ್ನು ಯೂಸ್ ಮಾಡಿ. ಎಲ್ಲಿ ಜಾ ತುಂಬ ಸನ್ ಎಕ್ಸ್ಪೋಸ್ ಯಾವಾಗ ಆಗುತ್ತೆ? ನನ್ನ ಕೈ ನೋಡಿ, ನನ್ನ ಕೈಗೂ ನನ್ನ ಫೇಸ್ಗೂ ಕೂಡ ಇದೇ ಇಲ್ಲ, ಮ್ಯಾಚೇ ಇಲ್ಲ. ಯಾಕೆ ಅಂದರೆ ನಾನು ಮೊದಲೇ ಹೇಳಿದಾಗೆ ನಾವು ಮನೆ ಕಟ್ಟಬೇಕಾದ್ರೆ ತುಂಬ ಬಿಸಿಲು, ನಾವು ಈ ಬಿಸಿಲು ತಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ ಏನೇ ಮಾಡಿದ್ರು ಕೂಡ. ಸೊ ಒಂದಷ್ಟು ಡಾರ್ಕ್ ಆಯಿತು, ಇವಾಗ ಮತ್ತೆ ಕಲರ್ ಬರೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಓಕೆ, ಸೊ ಈ ಥರ ಇಲ್ಲ ಬೈಕ್ ಓಡಿಸೋರಾಗಿರಲಿ, ಇಂಥವ್ರಿಗೆಲ್ಲನೂ ಕೂಡ ಎಸ್ ಪಿ ಎಫ್ ಇದೆ, ಅದನ್ನು ಯೂಸ್ ಮಾಡಿ. ಬಟ್ ಇದನ್ನು ಮಾತ್ರ ಪಿ ಎಮ್ ಇದನ್ನು ಪಿ ಎಮ್ ಕ್ರೀಮಾಗಿ ಯೂಸ್ ಮಾಡಿ. ಆದಷ್ಟು ನೈಟ್ ಹೊತ್ತು ಯೂಸ್ ಮಾಡಿಬಿಟ್ಟು ಮಾರ್ನಿಂಗ್ ಇದನ್ನು ವಾಶ್ ಮಾಡಿ. ಆಮೇಲಿಂದ ಯಾವ್ದಾದ್ರು ಎಸ್ ಪಿ ಎಫ್ ಇರುವಂಥ ಬಾಡಿ ಲೋಷನ್ನ ಹಾಕಿ ಹಚ್ಕೊಳ್ಳಿ ಹೊರಗಡೆ ಹೋಗೋಕ್ಕೂ ಮುಂಚೆ. ಸೊ ಇದನ್ನೆಲ್ಲ ತುಂಬ ಚೆನ್ನಾಗಿ ಫಾಲೋ ಮಾಡಿ ಆ್ಯಂಡ್ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಏನು ಮತ್ತು ಇದು ಸೇಫ್ ಇದೆಯಾ ಅಂದರೆ ಹೌದು, ಇದು ತುಂಬ ಸೇಫ್ ಇದೆ. ಇದ್ರ ಮೇಲೇ ಮೆನ್ಷನ್ ಮಾಡಿದ್ದಾರೆ ಡರ್ಮಟಾ ಡರ್ಮಟಾಲಜಿಕಲಿ ಟೆಸ್ಟೆಡ್ ಅಂತ ಹೇಳಿಬಿಟ್ಟು, ಮತ್ತು ಆಲ್ ಸ್ಕಿನ್ ಟೈಪ್ಸ್ ಅಂತಲೂ ಮೆನ್ಷನ್ ಮಾಡಿದ್ದಾರೆ, ಎಸೆನ್ಷಿಯಲ್ ಸೆರಮೈಡ್ಸ್ ಅಂತಲೂ ಇದೆ. ಸೊ ಯಾವುದೇ ಥರದ್ದು ಏನು ಸ್ಕಿನ್ ಹಾಳು ಮಾಡೋ ಥರದ್ದು ಏನೂ ಇಲ್ಲ, ತುಂಬ ಸೇಫ್ ಆಗಿದೆ, ಎಲ್ಲರಿಗೂ ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ಇವತ್ತಿಗೆ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಕ್ಚುಲಿ ಇದು ಯಾವುದೋ ಒಂದು ರಿಕ್ವೆಸ್ಟೆಡ್ ವಿಡಿಯೋ ರಿಕ್ವೆಸ್ಟೆಡ್ ವಿಡಿಯೋ ಇದು. ಯಾಕೆ ಅಂತ ಹೇಳ್ಬಿಡ್ತೀನಿ. ಸೊ ಮಗು ಆಗಿ ಬಾಡಿ ಸ್ಯಾಗ್ ಆಗ್ತಾ ಇರೋರಿಗೆ, ಹಾಗೆ ಎಬೋವ್ ಥರ್ಟಿ ಇರೋರು ತುಂಬ ಜನ ಬಾಡಿ ಲೋಷನ್ ಬಗ್ಗೆ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ಚೆನ್ನಾಗಿದೆ, ಯೂಸ್ ಮಾಡಿದ್ದೀನಿ. ಟೂ ಇಯರ್ಸ್ ಆಯಿತು ಯೂಸ್ ಮಾಡೋಕ್ಕೆ ಶುರು ಮಾಡಿ. ಒಂದು ಬಾಟಲ್ ಖಾಲಿ ಆಗಿ ಇನ್ನೊಂದು ಬಾಟಲ್ ಇನ್ನೊಂದು ಚೂರಿದೆ, ಒಂದಿಷ್ಟು ಇರಬೇಕೇನೋ ಅಷ್ಟೇ. ಸೊ ಚೆನ್ನಾಗಿದೆ, ಎಲ್ಲರೂ ಯಾರು ಎಬೋವ್ ಥರ್ಟಿ ಮೆನ್ ವುಮೆನ್ ಯೂಸ್ ಮಾಡ್ಬೋದು. ಸೊ ತುಂಬ ಸೇಫ್ ಆಗಿದೆ, ಏನು ಚಿಂತೆ ಬೇಡ. ಯೂಸ್ ಮಾಡೋಕ್ಕೆ ಶುರು ಮಾಡಿ. ನಿಮಗೆ ಒನ್ ಮಂತ್ ಟೂ ಮಂತ್ಸಲ್ಲಿ ಏನು ಡಿಫ್ರೆನ್ಸ್ ಎಲ್ಲ ಏನು ಗೊತ್ತಾಗಲ್ಲ. ಸೊ ಯೂಸ್ ಮಾಡ್ತಾ ಬಂದರೆ, ಇವಾಗ ಯಾವುದೋ ಒಂದು ಬಾಡಿ ಲೋಷನ್ ಅಂತ ಯೂಸ್ ಮಾಡ್ತಾ ಇರ್ತೀರಲ್ಲ, ಇದನ್ನು ಯೂಸ್ ಮಾಡಿ. ಒನ್ ಮಂತ್ ಟೂ ಮಂತ್ಸಲ್ಲಿ ಏನೂ ಗೊತ್ತಾಗಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಎಕ್ಸ್ಪೆಕ್ಟೇಷನ್ಸ್ ಎಲ್ಲಿ ಯಾವ ಥರ ಅಂತ ಹೇಳಿ ಗೊತ್ತಿಲ್ಲ. ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಡಿಸಪಾಯಿಂಟ್ ಆಗಬೇಡಿ. ಬಟ್ ನಿಮ್ಗೆ ಗೊತ್ತಾಗುತ್ತೆ, ವಿತಿನ್ ಫಿಫ್ಟೀನ್ ಡೇಸಲ್ಲೇ ನಿಮಗೆ ಆ ಚೇಂಜಸ್ ಅಂತೂ ಕಾಣಿಸುತ್ತೆ ಬಾಡಿಯಲ್ಲಿ. ಸೊ ಪಾಪು ಆದಾಗೆಲ್ಲನೂ ಕೂಡ ಡ್ರೈ ಆ ಡ್ರೈನೆಸ್ ಎಲ್ಲ ಹೋಗುತ್ತೆ. ಮತ್ತು ಸ್ವಲ್ಪ ಸ್ಯಾಗ್ ಆಗಿರುತ್ತೆ, ಸ್ಯಾಗ್ ಆದಾಗ ಬಾಡಿ ಲೂಸ್ ಆಗಿರುತ್ತೆ, ಅದೆಲ್ಲನೂ ಕೂಡ ಹೋಗುತ್ತೆ ಶೋರಾಗಿ. ಸೊ ಯಾರು ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಯಾರು ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಪಾಪುದು ಫೀಡಿಂಗ್ ಎಲ್ಲ ಮುಗ್ದಾದ್ಮೇಲೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಇವತ್ತಿಗೆ ಇಷ್ಟೇ, ಮತ್ತೆ ಸಿಗೋಣ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Keep supporting me. So ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, ನನ್ನ ವ್ಯೂವರ್ಸ್ಗೆಲ್ಲ ತುಂಬ ಧನ್ಯವಾದ. Thank you.